ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಭಾರೀ ಪ್ರಮಾಣದ ಮತ ಕಳವು ಆಗಿದೆ ಎಂದು ಆರೋಪಿಸಿ ಇಂದು ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯದ ನಾನಾ ಮೂಲೆಗಳಿಂದ ಲಕ್ಷಾಂತರ ಜನ ಕಾರ್ಯಕರ್ತರು ಆಗಮಿಸಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಎಐಸಿಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಹಾಗೂ ಹಲವಾರು ಕಾಂಗ್ರೆಸ್ ಮುಖಂಡರು, ಎಲ್ಲಾ ವಾರ್ಡ್ಗಳಿಂದ ಆಗಮಿಸಿದ್ದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು.
ಸಿ ವಿ ಇದು ಮಹದೇವಪುರದಲ್ಲಿ ಏನು ನಡೆದಿದೆ ಅಂತ ಪ್ರಪಂಚಕ್ಕೆಲ್ಲ ಗೊತ್ತಾಗಿದೆ ಇವತ್ತು. ಆ ಅದರಿಂದ ಇವತ್ತು ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಹೋರಾಟ ಮಾಡಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ಬೆಂಬಲವಾಗಿ ನಾವೆಲ್ಲ ನಿಂತ್ಕೊಂಡಿದ್ದೀವಿ. ಸರ್ವಜ್ಞನಗರ ಕ್ಷೇತ್ರದಿಂದ ಸುಮಾರು ಐದು ಸಾವಿರ ಜನ ಕೆ ಜೆ ಜಾರ್ಜ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ಯುವರತ್ನ ರಾಣಾ ಜಾರ್ಜ್ ಅವರ ನಾಯಕತ್ವದಲ್ಲಿ ಸುಮಾರು ಐದು ಸಾವಿರ ಜನಗಳು ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ.
ಹೌದು. ಹೌದು.
ನಮ್ಮ ಎಕ್ಸ್ ಕಾರ್ಪೊರೇಟರ್ಗಳು, ನಮ್ಮ ಕ್ಷೇತ್ರದ ಭಾಸ್ಕರ್ ಅಂತ ಲೀಡರ್ಗಳು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಬಸ್ಗಳಲ್ಲಿ ಬಂದಿದ್ದೀವಿ ನಾವು. ರಾಹುಲ್ ಅವರ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಲು, ಆಮೇಲೆ ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ಯಾವತ್ತೂ ಬೋಗಸ್ ಆಗ್ಬಾರ್ದು. ಸಂವಿಧಾನದಲ್ಲಿ ರಚನೆ ಆಗಿರೋದು ನ್ಯಾಯ ನೀತಿ ಧರ್ಮದಿಂದ ಚುನಾವಣೆಗಳು ನಡೆಸ್ಬೇಕಂತ. ಇಲ್ಲ ಅಪಪ್ರಚಾರ ಮಾಡ್ಕೊಂಡು ಅಕ್ರಮವಾಗಿ ಗೆದ್ದು ಮೋದಿಯವರು ಎಲ್ಲ ಹೇಳ್ತಾರೆ, ಸ್ವಚ್ಛ ಭಾರತ್ ಅಂತಾರೆ. ಈ ನಮ್ಮ ಮತ ನಮ್ಮ ಹಕ್ಕಲ್ಲೇ ಈಗ ಅನ್ಯಾಯ ಆಗಿದೆ. ಆದ್ರಿಂದ ಅದು ವಿರೋಧ. ಅಪ್ ಟು ಡೇಟ್ ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ರಾಹುಲ್ ಗಾಂಧಿ ಅವರು ಇವತ್ತು ಬಂದಿದ್ದಾರೆ. ಅವ್ರಿಗೆ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವೆಲ್ಲರೂ ಅವ್ರಿಗೆ ಬೆಂಬಲನ ಕೊಡ್ತಾ ಇದ್ದೀವಿ, ಸಹಕಾರನ ಕೊಡ್ತಾ ಇದ್ದೀವಿ, ಅವ್ರ ಜೊತೆ ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ಅತಿ ಹೆಚ್ಚು ಎಂ ಪಿಗಳಿದ್ದಾರೆ ಬೆಂಗಳೂರು ಕರ್ನಾಟಕದಲ್ಲಿ, ಬಿಜೆಪಿಲೇನೆ.
ಹೌದು,
ಯಾವ ಸಂಸದನು ಕೂಡ ಇದ್ರ ಬಗ್ಗೆ ತುಟಿ ಬಿತ್ತಿಲ್ಲ. ಅಲಯನ್ಸ್ ಕೂಡ ಆಗಿದೆ, ಎಚ್ ಡಿ ಕುಮಾರಸ್ವಾಮಿ ಕೂಡ ತುಟಿ ಬಿತ್ತಿಲ್ಲ ಈ ವಿಚಾರದಲ್ಲಿ.
ಅವ್ರಿಗೆ ಗೊತ್ತು, ಅವ್ರೀಗ ಗೆದ್ಬಿಟ್ಟಿದ್ದಾರೆ ಕೇಂದ್ರದಲ್ಲಿ. ಅವ್ರಿಗೆ ಇವಾಗ ಅದ್ರ ವಿರೋಧ ಹೋರಾಟ ಮಾಡ್ತಾರ. ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಅವ್ಯವಹಾರ ನಡೀತಿದೆ. ನಮ್ಮ ಏನ್ ಬೆಂಗಳೂರು ಸೆಂಟ್ರಲ್ ಇದೆಯಾ, ಸೆಂಟ್ರಲ್ ಕ್ಷೇತ್ರ, ಲೋಕಸಭಾ ಕ್ಷೇತ್ರ, ಅಲ್ಲಿ ಮಹದೇವಪುರದಲ್ಲಿ ಒಂದೇ ಸಾರಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಲೀಡ್ ಬರ್ತಾರೆ. ಇದೆಲ್ಲ ಹೆಂಗಾಗ್ತದೆ? ಅದರಿಂದ ಕುಲಕುಂಶವಾಗಿ ಎಲ್ಲ ವಿವರಣೆಯಾಗಿ ಇವಾಗ ವಿವರಿಸ್ತಾರೆ ರಾಹುಲ್ ಗಾಂಧಿ ಅವರು.
ವಿ ಸೋಮಣ್ಣವರು ಕೂಡ ಹೇಳ್ತಾರೆ ಕಾಂಗ್ರೆಸ್ಗೆ ನೂರ ಮೂವತ್ತೈದು ಸೀಟ್ ಹೆಂಗ್ ಬತ್ತು ಕೇಳಿ ಅವ್ರನ್ನ ಅಂತ ಹೇಳ್ತಾರೆ. ವಿ ಸೋಮಣ್ಣನು ಕೂಡ ಹೇಳ್ತಾರೆ, ಸಂಸದರು ಅವರು ಕೂಡ, ರೈಲ್ವೆ ಮಿನಿಸ್ಟರ್.
ಎಲ್ಲಿ ಆಗಿದೆಯೋ ಅವರು ಒಂದು ಅವರೇ
ಬಂದೇ ಬರುತ್ತಲ್ವಾ? ಈಗ ಸುಮ್ಮನೆ ಕೊಟ್ಬಿಡ್ತಾರ ಜನ ನೂರ ಮೂವತ್ತು.
ಸೋಮಣ್ಣ ಇಲ್ಲಿಂದ
ಇಲ್ಲಲ್ಲ, ಅವರು ನಮ್ಮ ಇದ್ರಲ್ಲಿ ಇದ್ರು ಜನ ಕರೆಕ್ಟ್ ಆಗಿದೆ ಕೊಟ್ಟಿಗೆ. ನಮ್ಮ ನಿದ್ರೆ ಮಾಡಿ ಹೋಗಿ ಎಲೆಕ್ಷನ್ ನಮ್ಮ ಓಟು ಇದೆಯೋ ಇಲ್ಲ ಅಂತ ಗೊತ್ತಾಗಲ್ಲ. ಕೆಲವು ನಮ್ಮ ಓಟು ಕೂಡ ಹಾಕ್ಬಿಡ್ತಾರೆ. ಈಗ ಮೊನ್ನೆ ರಾಹುಲ್ ಗಾಂಧೀಜಿ ಮಾತಾಡಿದ್ದಾರೆ, ಸಿಂಗಲ್ ಬೆಡ್ರೂಮ್ ಹೌಸ್ ಅಲ್ಲಿ ಬಂದು ಎಷ್ಟು ಓಟಪ್ಪ ಇರ್ಬೋದು, ಎಷ್ಟು ಜನ ಮಲ್ಕೋಬೋದು ಸಿಂಗಲ್ ಬೆಡ್ರೂಮ್ ಅಲ್ಲಿ? ಹಬ್ಬ ಹಬ್ಬ ಹತ್ತು ಜನ ಸಿಂಗಲ್ ಬೆಡ್ರೂಮ್ ಹೌಸ್ ಅಲ್ಲಿ, ಇಲ್ಲ ಇಪ್ಪತ್ತು ಜನ ಮೇಲೆ ಮೇಲೆ ಮಲ್ಕೊಂಡ್ರು. ಆ ಹಿಂದಿದವರೆಲ್ಲ ಇದ್ರಂತಲ್ಲ, ಹೆಂಗ್ರಿ ಬಂತು ಐವತ್ತೆರಡು ಓಟು ಒಂದು ಸಿಂಗಲ್ ಬೆಡ್ರೂಮ್ ಹೌಸ್ ಅಲ್ಲಿ? ಇದೇನ್ ಸುಳ್ಳು ಹೇಳ್ಕೊಂಡು ಇಷ್ಟು ದೊಡ್ಡ ಜನ ಕರೆದು, ಕರ್ನಾಟಕ ಜನ ಕರೆದು ಮೀಡಿಯಾಗೆ ಗೊತ್ತ ಹೇಳ್ಬೇಕಂತ ಬಂದಿದ್ದಾರೆ ಸೋನಿಯಾ ರಾಹುಲ್ ಗಾಂಧಿ ಅವರು. ಸುಳ್ಳಾಗುತ್ತಾ ಅದು?
ರಾಹುಲ್ ಗಾಂಧಿ ಸರಿಯಾಗಿ ಪುಸ್ತಕ ಓದಿಲ್ಲ ಅಂತ ಹೇಳ್ತಾರೆ ಸೊ ವಿ ಸೋಮಣ್ಣ.
ಯಾರು ಹೇಳಿದ್ರೆ ಇಷ್ಟೇ ಪ್ರಪಂಚನೇ ಅವ್ರದಾನೆ ರೀ, ಪಿ ಎಂ ಪ್ರಪಂಚನೇ.
ಪಕ್ಷ ಬಿಟ್ಟು ಪಕ್ಷಕ್ಕೆ ಹೋಗಿ ಅಲಿಯನ್ಸ್ ಆಗಿ ಬಿಜೆಪಿ ಬೈತಾ ಇದ್ರು.
ಈಗ ಓಡುವಾಗ ಟಿಕೆಟ್ ತಗೋ ಬಂದ್ಬಿಟ್ಟು ರೈಲ್ ರೈಲ್ ಹತ್ಬಿಟ್ಟು ಅನ್ ಟಿಕೆಟ್ ತಗೋಬಿಟ್ಟು ರೈಲ್ ಹತ್ಬಿಟ್ಟು ಬಿಡಕ್ಕಾಗುತ್ತಾ?
ದಳದಿಂದ ಕಾಂಗ್ರೆಸ್ ಬಂದ್ರು, ಕಾಂಗ್ರೆಸ್ ಇಂದ ಬಿಜೆಪಿಗೆ ಹೋಗಿದ್ದಾರೆ.
ಈಗ ಐವತ್ತೆರಡು ಓಟ್ ಲೆಕ್ಕ ಕೊಡ್ಲಿ, ಸುಳ್ಳು ಸಿಕ್ಕಾಕೊಂಡು ಅವಮಾನ ಮಾಡಕ ಬಂದಿಲ್ಲ.
ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಮುಖಭಂಗ ಆಗಲ್ಲ ನಮ್ಗೆ, ಮುಖಭಂಗ ಆಗಲ್ಲ.
ಅವರು ಸಾಬೀತ್ ಮಾಡ್ಲಿ, ಬರ್ಲಿ, ಏನ್ ಅವ್ಯವಹಾರ ಆಗಿದೆ
ಐವತ್ತೆರಡು ಓಟ್ ಎಲ್ರಿ ನೀವೆಲ್ಲ ನೋಡಿದೀರಾ, ಮೊನ್ನೆ ಟಿವಿನಲ್ಲಿ ಎಲ್ಲ ನೋಡಿರ್ತೀರಾ, ಜನಗಳು ಇರ್ಲಿ ಎಲ್ಲ ನೋಡಿರ್ತೀರಾ. ಐವತ್ತೆರಡು ಓಟ್ ಅಂದ್ರೆ ಒಬ್ಬ ತಂದೆ ತಾಯಿಗೆ ಏನು ನಲವತ್ತೆಂಟು ಮಗ ಹುಟ್ಟು ಬಿಡ್ತಾನ, ಮಗಳ ಮಗ? ಏನ್ರಿ ಅನ್ಯಾಯ ಇದು?
ಈಗಾಗಲೇ ಹಿಂದಿಯರ್ ಬತ್ತ ಹಿಂದಿಯರ್ಗೂ ಕೂಡ ಮತಯಾಚನೆ ಹೆಂಗ್ ಕೊಡ್ತಾರೆ ಇಲ್ಲಿ ಕರ್ನಾಟಕದಲ್ಲಿ? ಬಿಹಾರಿಗರಿಗೆ ಯು ಪಿ ಆರ್ಗೆ ಏನು ಕೊಡ್ತಾರೆ, ಯಾವ ತರ ಕೊಡ್ತಾರೆ?
ಈಗ ಬ್ರದರ್ ಒಳ್ಳೆಯವರು ಬರ್ತಾರೆ, ಇದರಲ್ಲಿ ಪ್ಲಾನ್ ಹಾಕಿಯೂ ಬರ್ತಾರೆ ಕೆಲವರು. ಏನ್ ಮಾಡ್ತೀರಾ?
ಮಹದೇವಪುರದಲ್ಲಿ ಅಪಾರ್ಟ್ಮೆಂಟ್ ಎಲ್ಲ
ಇಂಡಿಯರ್ ಬಂದ್ರೆ ನಮ್ಗೇನು ಆಗ್ತಾ ಅಂತ ನಮಗೇನು ನಮ್ಗೆ ನಿಜ ಇಲ್ಲಪ್ಪ.
ಬಂದವ್ರಿಗೆಲ್ಲ ವೋಟ್ ಲಿಸ್ಟ್ ಮಾಡ್ತಾರೆ.
ಇಂಡಿಯರ್ ಓಟ್ ಹಾಕ್ತಾರಂತ ನಮ್ಗೆ ನಿಜ ಇಲ್ಲ, ಅದು ಮತ್ತೆ ಪಕ್ಕ ಇಲ್ಲ. ಈಗ ಮತ್ತೆ ಇವತ್ತು ರಾಹುಲ್ ಗಾಂಧೀಜಿ ಸ್ಟಾರ್ಟ್ ಮಾಡಿದ್ದಾರೆ ಕೌಂಟಿಂಗ್. ಎಡಿ ಇಂಡಿಯಾ ಸ್ಟಾರ್ಟ್ ಆಗೋದು ವೋಟರ್ ಐಡಿ. ಇನ್ನು ಮುಂದೆ ಯಾವ ಎಲೆಕ್ಷನ್ ನಡೆದ್ರು ಒಂದು ಬೋಗಸ್ ಬೀಳ್ಕೊಡ್ದು ಎಲ್ಲಿನೂ
ನಾಳೆ ನರೇಂದ್ರ ಮೋದಿ ಅವರು ಮೆಟ್ರೋ ಉದ್ಘಾಟನೆ ಬರ್ತಿದ್ದಾರೆ, ವಂದೇ ಭಾರತ್ ರೈಲು ಉದ್ಘಾಟನೆಗೂ ಬರ್ತಿದ್ದಾರೆ. ಈ ವಿಚಾರ ನಾನು ಪ್ರಸ್ತಾಪ ಮಾಡ್ತಾರ ಅವರು.
ಅದು.